Welcome back to my channel. ಅಮ್ಮ, ಏನು ಮಾಡ್ತಿದ್ಯಮ್ಮ?
ಬಸಳೆ ಸೊಪ್ಪು ಮೆಂತ್ಯ ಸೊಪ್ಪಿನ ಸಾಂಬಾರು.
ಹ್ಞೂ, ಏನೇನು ಬೇಕು?
ತೊಗರಿಬೇಳೆ, ಅವರೆಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಕಾಯಿ ಕೊಬ್ಬರಿ, ಅರಿಶಿನ, ಜೀರಿಗೆ, ಸಾಂಬಾರು ಪುಡಿ.
ಫಸ್ಟ್ ಏನು ಮಾಡಬೇಕಮ್ಮ? ಮೊದಲಿಗೆ ಏನು ಮಾಡಬೇಕು ಬೇಕು?
ತೊಗರಿಬೇಳೆ,
ಹೇಳಮ್ಮ.
ತೊಗರಿಬೇಳೆ, ಅವರೆಬೇಳೆ, ಸೊಪ್ಪು ತೊಳೆದಿಟ್ಕೊಂಡಿದ್ದೀನಿ.
ಆಮೇಲೆ?
ಸೊಪ್ಪು ಬೇಳೆ ಎಲ್ಲ ಹಾಕಿಟ್ಕೊ ಹಾಕಿದ್ದೀನಿ. ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ, ಅರಿಶಿನ ಪುಡಿ, ಜೀರಿಗೆ, ಮೂರು ಸ್ಪೂನ್ ಸಾಂಬಾರು ಪುಡಿ,
ಹ್ಞೂ ಹ್ಞೂ
ಒಂದು ಬೆಳ್ಳುಳ್ಳಿ, ಸ್ವಲ್ಪ ಸ ಒಂದು ಈರುಳ್ಳಿ,
ಈರುಳ್ಳಿ ಎಷ್ಟು? ಟೊಮೊಟೊ?
ಟೊಮೊಟೊ ನಾಲ್ಕು ಟೊಮೊಟೊ.
ಹ್ಞೂ.
ಆಯಿತಾ? ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಕಟ್ ಮಾಡು.
ನೀರೆಷ್ಟು?
ಒಂದೆರಡು ಒಂದೆರಡು ಲೋಟ ನೀರು.
ಎಷ್ಟು ವಿಷಲ್ ಮಾಡಬೇಕಮ್ಮ?
ಎರಡು ವಿಷಲ್. ಎರಡು ವಿಷಲ್ ಆಗಿದೆ.
ಹ್ಞೂ.
ತುಪ್ಪ ಕರಗಿದೆ. ಎರಡು ಎರಡು ಸ್ಪೂನ್ ಸಾಸಿವೆ ಒಂದು ಹಾಕಿದ್ದೀನಿ. ಇದಕ್ಕೊಂದು ಸ್ವಲ್ಪ ಹಾಕಿ ಒಗ್ಗರಣೆ ಕೊಡೋದು.
ಸ್ವಲ್ಪ ನೀರು ಹಾಕಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡು ಬಿಸಿ ಮಾಡ್ಕೊಳ್ಳೋದು.
ಹ್ಞೂ. ಏನಕ್ಕೆ ಚೆನ್ನಾಗಿರುತ್ತೆ?
ಮುದ್ದೆ, ಅನ್ನ, ಚಪಾತಿ.
ಕುದಿಬೇಕಾ?
ಹ್ಞೂ, ಸ್ವಲ್ಪ ಆಯಿತಾ?
ಹ್ಞೂ.
ಆರೋಗ್ಯಕರವಾದ ಬಸಳೆ ಮೆಂತ್ಯ ಸೊಪ್ಪು ಸಾಂಬಾರು ರೆಡಿಯಾಗಿದೆ.